ಅವರೆಲ್ಲ ಹತ್ತಾರು ಕನಸು ಕಂಡು ಪದವಿ ಕಾಲೇಜು ಸೇರಿದ್ದಾರೆ. ಆದ್ರೆ ಆ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಉಪನ್ಯಾಸಕರ ಕೊರತೆ ಇದೆ. ಇನ್ನು ಒಂದು ತಿಂಗಳು ಕಳೆದ್ರೆ ಪರೀಕ್ಷೆ ಬರ್ತಾ ಇದೆ. ಇದುವರೆಗೆ ಉಪನ್ಯಾಸಕರ ನೇಮಕನೇ ಮಾಡಿಲ್ಲ. ಹೀಗಾಗಿ ತರಗತಿ ಬಹಿಷ್ಕಾರ ಮಾಡಿ ವಿದ್ಯಾರ್ಥಿನಿಯರು ಆಕ್ರೋಶ ಹೊರಹಾಕಿದ್ದಾರೆ.
ಉಪನ್ಯಾಸಕರ ಕೊರತೆ, ಸಿಡಿದೆದ್ದ ವಿದ್ಯಾರ್ಥಿನಿಯರು. ಕಾಲೇಜ್ಗೆ ಬೀಗ, ತರಗತಿಗಳನ್ನ ಬಹಿಷ್ಕರಿಸಿ ಪ್ರತಿಭಟನೆ. ಚೆನ್ನಾಗ್ ಓದ್ಬೇಕು, ಒಳ್ಳೆ ಕೆಲ್ಸಕ್ ಸೇರ್ಬೇಕು ಅನ್ನೋದು ಪ್ರತಿಯೊಬ್ಬರ ಗುರಿಯಾಗಿರುತ್ತೆ. ಹೀಗಾಗಿಯೇ ಹೆತ್ತವರು ತಮ್ಗೆಷ್ಟೇ ಕಷ್ಟ ಆದ್ರೂ ಮಕ್ಕಳ ಓದಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಳ್ಳೆ ಶಾಲೆ ಕಾಲೇಜಿಗೆ ಸೇರಿಸಿ ಓದಿಸ್ಬೇಕು ಅಂತ ಆಸೆ ಪಡ್ತಾರೆ. ಗುರುಗಳು ವಿದ್ಯಾಭ್ಯಾಸ ಹೇಳಿಕೊಡ್ತಾರೆ ಅಂತಾನೂ ನಂಬಿರ್ತೀವಿ. ಆದ್ರೆ ಕಾಲೇಜಲ್ಲಿ ಉಪನ್ಯಾಸಕರೇ ಇಲ್ಲ ಅಂದ್ರೆ ಪಾಠ ಮಾಡೋದಾದ್ರೂ ಯಾರು, ವಿದ್ಯಾರ್ಥಿಗಳು ಕಲಿಯೋದಾದ್ರೂ ಹೇಗೆ? ಹೀಗಾಗಿಯೇ ಸಿಡಿದೆದ್ದ ವಿದ್ಯಾರ್ಥಿನಿಯರು ಪ್ರತಿಭಟನೆ ಹಾದಿ ಹಿಡಿದಿದ್ದಾರೆ. ಇದು ಗದಗ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು. ಬಿಎ ಬಿಕಾಂನಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಆದ್ರೆ ಬಿಕಾಂ ವಿಭಾಗದಲ್ಲಿ ನಾಲ್ಕು ವಿಷಯಗಳಿಗೆ ಉಪನ್ಯಾಸಕರ ಕೊರತೆ ಇದೆ. ಒಂದ್ ಕಡೆ ಸಿಲೆಬಸ್ ಕಂಪ್ಲೀಟ್ ಆಗ್ತಿಲ್ಲ, ತಾವೇ ಓದ್ಕೊಳ್ಳೋಣ ಅಂದ್ರೆ ಅರ್ಥ ಆಗ್ತಿಲ್ಲ. ಹೀಗಾಗಿ ಸಿಟ್ಟಿಗೆದ್ದ ವಿದ್ಯಾರ್ಥಿನಿಯರು ಕೊಠಡಿಗಳಿಗೆ ಬೀಗ ಹಾಕಿ ಶಾಲಾ ಆವರಣದಲ್ಲಿ ಪ್ರತಿಭಟಿಸಿದ್ದಾರೆ. ಉನ್ನತ ಶಿಕ್ಷಣ ಇಲಾಖೆ, ಮಹಿಳಾ ವಿವಿ ಮತ್ತು ಪ್ರಿನ್ಸಿಪಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಿ ಕಾಮ್ ತರ್ಡ್ ಸೆಮ್ ಒಂದು ಗೆಸ್ಟ್ ಲೆಕ್ಚರ್ ಇಲ್ಲ, ಯಾವ ಲೆಕ್ಚರು ಇಲ್ಲ ಸರ್. ಬರೀ ನಮ್ಮ ಒಂದು ಕ್ಲಾಸ್ ನಡೀತಿ, ಎರಡು ಕ್ಲಾಸ್ ನಡೀತಿ, ಬರ್ತಾರೆ ಸರಿ, ಹೇಳ್ತಾರೆ, ಹೋಗ್ತಾರೆ ಅಷ್ಟೇ ರೀ. ಈಗ ನಮಗೂ ಒಂದು subject practice, banking practice and law, ಅದು ಹೆಂಗೆ ಓದ್ಕೋಬೇಕು ರೀ ನಾವು? ಅದು ನಮ್ಮ ಪ್ರಾಕ್ಟಿಕಲ್ ಸರಿ. ಪ್ರಾಕ್ಟಿಕಲ್ ನಾವು ಎಲ್ಲ ಬಿಡಿಸ್ಬೇಕು. ಬ್ಯಾರೆ ಸಬ್ಜೆಕ್ಟ್ ಆದ್ರೆ ಹೆಂಗೆ ಓದ್ಕೊಂಡು ನಾವೇನೋ ಪಾಸ್ ಮಾಡ್ಕೋಬೋದು ಸರಿ. ಪ್ರಾಕ್ಟಿಕಲ್ ಆದ್ರೆ ಹೆಂಗೆ ಮಾಡ್ಕೋಬೇಕು ರೀ? ಒಂದು ಸಬ್ಜೆಕ್ಟ್ ಫೇಲ್ ಆದ್ರೆ ಮತ್ತೆ ಕಟ್ಬೋದು. ಇವ್ರು ಅಮೌಂಟ್ ಇವ್ರು ಕೊಡ್ತಾರಾ? ಇಲ್ಲ ರೀ. ಅಮೌಂಟ್ ನಮ್ಮ ಮನ್ಯಾಗ ಕೊಡ್ಬೇಕಲ್ಲ ಅಮೌಂಟ್, ಅವರ ದುಡಿಬೇಕು ಬ್ಯಾಡ್ರಿ ಅಮೌಂಟ್ ತಂದು.
ಸರ್, ನಮಗೆ ಕಾಲೇಜ್ನಾಗ ಲೆಕ್ಚರ್ಸ್ ಇಲ್ಲ ಸರ್. ಅದ್ರ ಸಂಬಂಧ ನಮ್ಗೆ ಸಮಸ್ಯೆ ಆಗೈತೆ. ಒಂದೊಂದು ಕ್ಲಾಸಿಗೆ ನಾಲ್ಕು ನಾಲ್ಕು ಸಬ್ಜೆಕ್ಟ್ ನಮ್ಗೆ ಲೆಕ್ಚರ್ಸ್ ಇಲ್ಲ ಸರ್. ಅದ್ರ ಸಲುವಾಗಿ ನಾವು ಪ್ರಿನ್ಸಿಪಲ್ಗೆ ಮನವಿ ಕೊಟ್ಟೀವಿ ಸರ್. ಮನವಿ ಕೊಟ್ಟು ಅವ್ರು ಏನಂದರು, ಇಲ್ಲ ನಾವು ನಮ್ಮ ಕಾಲೇಜ್ ವತಿಯಿಂದ ನಮಗೇನು ಮಾಡೋಕ್ಕಾಗಲ್ಲ, ನಮ್ಗೆ ಅದು ಪ್ರೊಸೆಸ್ ಇಲ್ಲ ಅಂತಂದು ಅಂದರು. ಸರ್ಕಾರಕ್ಕಿಂತ ಇದು ನಾವೇನಂತೇವೆ ಅಂದ್ರೆ, ಇವಾಗ ಏನು ನಮ್ಗೆ ಲೆಕ್ಚರ್ಸ್ ಇಲ್ಲ, ದಯವಿಟ್ಟು ನಮ್ಗೆ ಲೆಕ್ಚರ್ಸನ್ನು ಕಳ್ಸ್ಕೊಡ್ರಿ, ಅವ್ರಿಗೆ ಅಪಾರ್ಟ್ಮೆಂಟ್ ಕೊಡಿರಿ ಅಂತಂದು ಕೇಳ್ಕೊತೀನಿ ಸರ್ ನಾನು.
ಬಡ ವಿದ್ಯಾರ್ಥಿನಿಯರು ಸರ್ಕಾರಿ ಕಾಲೇಜಿನಲ್ಲಿ ಓದಿ ಬದುಕು ರೂಪಿಸಿಕೊಳ್ಳೋಕೆ ಮುಂದಾಗಿದ್ದಾರೆ. ಆದ್ರೆ ಪಾಠ ಮಾಡೋಕೆ ಸರಿಯಾಗಿ ಉಪನ್ಯಾಸಕರಿಲ್ಲ. ಇದು ಕೇವಲ ಈ ಕಾಲೇಜಿನ ಸಮಸ್ಯೆಯಲ್ಲ, ಇಡೀ ರಾಜ್ಯದಲ್ಲಿರೋ ಕಾಲೇಜುಗಳ ಸಮಸ್ಯೆ. ಈ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಎರಡನೇ ಲಿಸ್ಟ್ನಲ್ಲಿ ಅತಿಥಿ ಉಪನ್ಯಾಸಕರು ಬಂದ್ರೆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಿದ್ದಾರೆ ಕಾಲೇಜಿನ ಪ್ರಿನ್ಸಿಪಲ್.
ವಿದ್ಯಾರ್ಥಿಗಳ ಸಮಸ್ಯೆ ಆಗಿರುವಂಥದ್ದು ಇದು ನಮ್ಮ ಕಾಲೇಜ್ ಅಷ್ಟೇ ಅಲ್ಲ, ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಆಗಿರ್ತಕ್ಕಂಥ ಸಮಸ್ಯೆ ಇದು. ಸೊ ಈಗ ಈ ಧ್ವನಿ ಎದ್ದಿದೆ ಅಂತಂದರೆ ನಾವೀಗ ತಕ್ಷಣವಾಗಿ ಮತ್ತೆ ನಾಗಲೇ ಎಲ್ಲ ಉಪನ್ಯಾಸಕರು ಕೂಡ ಚರ್ಚೆನೆ ಮಾಡಿದ್ದೀನಿ. ಈಗ ಮೇಡಮ್, ಈಗ ನಾವು ಕಾಯೋದಕ್ಕಿಂತ ನಮ್ಮ ಸಿ ಡಿ ಸಿ ಸಮಿತಿಯವ್ರ ಜೊತೆ ಮತ್ತು ನಾವೆಲ್ಲ ಒಂದು ಚರ್ಚೆ ಮಾಡಿ ತೀರ್ಮಾನ ತೊಗೊಂಡು, ಸೊ ಏನೂ ಆಗದಿದ್ರೆ ನಾವೆಲ್ಲ ಉಪನ್ಯಾಸಕರು ಸೆಲ್ಫ್ ಫೈನಾನ್ಸ್ ಮಾಡಿ ಆದರೂ ಕೂಡ ನಾಲ್ಕು ಮಂದಿ ಆಗದೇ ಇದ್ದರು ಇಬ್ಬರು ಅಥವಾ ಮೂರು ಮಂದಿಗಾದರೂ ನಾವು ನಮ್ಮ ಕಮಿಟಿಯಿಂದ ಆಗದೇ ಇದ್ದರೆ ನಾವು ಸೆಲ್ಫ್ ಫೈನಾನ್ಸ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿ ಕೊಡೋಣ ಅನ್ನುವಂಥ ಮಾತು ನಮ್ಮೆಲ್ಲ ಉಪನ್ಯಾಸಕರಿಂದ ಬಂದಿದೆ ಈಗ.
ಒಟ್ನಲ್ಲಿ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನುವ ಮಾತಿದೆ. ಆದ್ರೆ ಮಹಿಳಾ ಕಾಲೇಜಿನ ಹೆಣ್ಣು ಮಕ್ಕಳಿಗೆ ಸರಿಯಾಗಿ ವಿದ್ಯಾಭ್ಯಾಸ ಸಿಗದೆ ಗೋಳಾಡ್ತಿದ್ದಾರೆ. ಸರ್ಕಾರ ಇನ್ನಾದ್ರೂ ಎಚ್ಚೆತ್ಕೊಂಡು ಮಹಿಳಾ ಕಾಲೇಜಿಗೆ ಅತಿಥಿ ಉಪನ್ಯಾಸಕರ ನೇಮಕ ಮಾಡುತ್ತಾ ಕಾದು ನೋಡ್ಬೇಕಿದೆ. Santosh Konnur, news eighteen, Gadag.